ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಕಾರ್ಪೊರೇಟರ್ ಜೀವ ಬೆದರಿಕೆ ಹಾಕಿದ್ದರಿಂದ ಬೇಸತ್ತು ಬಡ ಕುಟುಂಬವೊಂದು ರಾಜ್ಯಪಾಲರಿಗೆ ದಯಾಮರಣಕ್ಕೆ ಅರ್ಜಿ ಹಾಕಿದೆ. ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ವಾರ್ಡ್ ನಂಬರ್ ನಲವತ್ತ ಮೂರರ ಕಾಂಗ್ರೆಸ್ ಕಾರ್ಪೊರೇಟರ್ ಬಶೀರ್ ಅಹ್ಮದ್ ಕಳೆದ ಎರಡು ವರ್ಷಗಳಿಂದ ಪಾಲಿಕೆಯ ದ್ವಿತೀಯ ದರ್ಜೆ ಗುತ್ತಿಗೆದಾರ ವೆಂಕಟೇಶ್ ಗುಂಡ್ಲುಪಲ್ಲಿ ಎಂಬವರಿಗೆ ಕಿರುಕುಳ ನೀಡ್ತಾ ಇದ್ದಾರಂತೆ. ಇದರಿಂದ ಬೇಸತ್ತ ವೆಂಕಟೇಶ್ ತಾಯಿ ರೇಣುಕಾ ಹಾಗೂ ಕುಟುಂಬ ರಾಜ್ಯಪಾಲರಿಗೆ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಕಳೆದ ಎರಡು ವರ್ಷಗಳ ಹಿಂದೆ ಪಾಲಿಕೆ ಕಾರ್ಪೊರೇಟರ್ ಬಶೀರ್ ಅಹ್ಮದ್ ವಿರುದ್ಧ ಲಂಚ ಕೇಳಿದ್ದಕ್ಕೆ ವೆಂಕಟೇಶ್ ಲೋಕಾಯುಕ್ತಕ್ಕೆ ದೂರು ನೀಡಿದ್ರು. ವೆಂಕಟೇಶ್ ನೀಡಿದ ದೂರಿನ ಅನ್ವಯ ಕಾರ್ಪೊರೇಟರ್ ಬಶೀರ್ ಅಹ್ಮದ್ ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ ಲೋಕಾಯುಕ್ತ ಪೊಲೀಸರು ಅರೆಸ್ಟ್ ಮಾಡಿದ್ರು. ಇದೇ ಸೇಡನ್ನ ಇಟ್ಟುಕೊಂಡು ಬಶೀರ್ ವೆಂಕಟೇಶ್ ಮತ್ತು ಅವರ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕ್ತಾ ಇದ್ನಂತೆ. ಇನ್ನು ಕಾರ್ಪೊರೇಟರ್ ವಿರುದ್ಧ ಹಲವು ಬಾರಿ ಪೊಲೀಸರಿಗೆ ದೂರನ್ನ ಕೊಟ್ಟರೂ ಕೂಡ ಪೊಲೀಸರು ಮಾತ್ರ ದೂರನ್ನ ಸ್ವೀಕರಿಸಿಲ್ವಂತೆ. ಅಷ್ಟೇ ಅಲ್ಲದೆ ಕಳೆದ ಮಾರ್ಚ್ ಹದಿನಾಲ್ಕರಂದು ಸ್ವತಃ ವೆಂಕಟೇಶ್ ಹಾಗೂ ಆತನ ತಾಯಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರನ್ನ ಭೇಟಿ ಮಾಡಿ ದೂರು ಕೊಟ್ಟರೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ವಂತೆ. ಹೀಗಾಗಿ ವೆಂಕಟೇಶ್ ಕುಟುಂಬ ದಯಾಮರಣ ಕೋರಿ ರಾಜ್ಯಪಾಲರಿಗೆ ಅರ್ಜಿ ಸಲ್ಲಿಸಿದೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸ್ವತಃ ಗುತ್ತಿಗೆದಾರ ವೆಂಕಟೇಶ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್ ಅವರೇ, ಯಾವ ರೀತಿ ಬೆದರಿಕೆ ಇದೆ ತಮಗೆ? ಯಾಕೆ ದಯಾಮರಣಕ್ಕೆ ಅರ್ಜಿ ಹಾಕಿದ್ದೀರಾ ತಮ್ಮ ಕುಟುಂಬ?
ಮೇಡಮ್, ಲಾಸ್ಟ್ ಟೈಮ್ ನಾನು ಲೋ ಲೋಕಾಯುಕ್ತಕ್ಕೆ ಅಮ್ ರೊಕ್ಕ ಕೇಳಿದಾಗ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೆ ಮೇಡಮ್.
ಹ್ಮ್
ಹಾಗಾಗಿ ಆ ಕೇಸ್ ಆದಾಗ ಸುಟ್ಟು ಕೆಲವು ದಿವಸ ಸುಮ್ಮನೆ ಇದ್ರು ಮೇಡಮ್.
ಹ್ಮ್
ಈಗ ನಾ ಎಲ್ಲಿ ಬೇಕಲ್ಲಿ ಅಡ್ಡಾಡಕ್ಕೂ ಎಲ್ಲಿ ನಾ ಎಲ್ಲಿ ಬೇಕಲ್ಲಿ ಅಡ್ ಅಡ್ಡಾಡೋದಕ್ಕೂ ನನ್ನ ಬೆನ್ನಿಂದ ಬೆನ್ನು ಹತ್ಲಾಕ ಕುಂತಾರೆ ಮೇಡಮ್.
ಹ್ಮ್
ನಾ ಎಲ್ಲಿ ಹೋದ್ರು ಅಲ್ಲಿ ಒಂದು ನಾಲ್ಕೈದು ಮಂದಿ ಗುಂಡಾಗಳಿಗೆ ಬಿಡೋದು, ಅವ್ನು ಎಲ್ಲಿ ಹೋಗ್ತಾನೆ ಎಲ್ಲಿ ಬಿಡ್ತಾನೆ ಫಾಲೋಅಪ್ ಮಾಡಿರಿ.
ಹ್ಮ್
ಆಮ್ಯಾಗ ಬೈಪಾಸ್ನಲ್ಲಿ ಕೂಡ ಒಮ್ಮೆ ಬೆನ್ನು ಹತ್ತಿದ್ದಾರೆ ಮೇಡಮ್.
ಹ್ಮ್
ನಾ ಮತ್ತೆ ಗಾಡಿ ತೊಗೊಂಡು ತಪ್ಪಿಸ್ಕೊಂಡು ಬಂದೀನಿ.
ಹ್ಮ್
ಲಾಸ್ಟ್ ಟೈಮ್ ಡಾಕಪ್ ಸರ್ಕಲ್ನಲ್ಲಿ ಕೂಡ ನಾನು ನಾನು ನೋಡಿ ಹೋಗ್ತಾ ಇದ್ರು ಅವರು.
ಹ್ಮ್
ಮತ್ತು ನಾನು ನೋಡಿ ತಕ್ಷಣ ಮತ್ತೆ ಕಾರ್ ಹಿಂದ್ಗಡೆ ತೊಗೊಂಡ್ರು.
ಹ್ಮ್
ಈಗ ಸದ್ಯ ಅವ್ರ ಕಡೆ ಮೊದಲಿನ ಕಾರ್ ಇಲ್ಲ, ಹಾಗಾಗಿ ಯಾವ ಕಾರ್ ಬೇಕು ಆ ಕಾರ್ ತೊಗೊಂಡು ನನಗೆ ಬೆನ್ನ ಬೆನ್ನತ್ತ ಅಂತಾರೆ ಮೇಡಮ್.
ಹ್ಮ್
ನನಗಂತೂ ಮನೆ ಬಿಟ್ಟು ಹೊರಗೆ ಬರೋಕೆ ಭಾಳ ಅಂದ್ರೆ ಭಾಳ ತ್ರಾಸಾಗ್ಬಿಟ್ಟೈತಿ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ತಿ ನಮ್ಮ ನಮ್ಮ ನಾನು ನಮ್ಮ ತಾಯಿ ನಮ್ಮ ತಂಗಿ ಮೂರು ಮಂದಿ ಬಿಟ್ಟು ಯಾರಿಲ್ಲ, ನಮ್ಗೆ ಹಿಂದೆ ಮುಂದೆ ಯಾರಿಲ್ಲ.
ಹ್ಮ್
ಹಾಗಾಗಿ ನಾವು ದಯಾಮಣ್ಣರ ಪರ್ಮಿಷನ್ ಕೊಡ್ರಿ.
ವೆಂಕಟೇಶ್ ಅವರೇ, ಯಾಕೆ ಯಾಕೆ ತಮ್ಗೆ ಈ ರೀತಿ ಒಂದು ಕಿರುಕುಳ ಕೊಡ್ತಾ ಇದ್ದಾರೆ ಅವರು ಅಂತ ಕಾರಣ ಏನಿದಕ್ಕೆ?
ಯಾಕಂದ್ರೆ ನಮಗೆ ಮುಂದೆ ಅನ್ನ ಅನುಕೂಲ ಏನೂ ಇಲ್ಲ, ಏನಿಲ್ಲ ರೀ ಮೇಡಮ್. ಕೆಲವು ದಿವಸ ಸುಮ್ಕ ಇದ್ರೆ ಈಗ ಏನಾಗೈತೆನ, ಬರೀ ನಾನು ನೋಡಿದ್ರೆ ಗುರಾಯಿಸೋದು, ಏ ಹಂಗೆ ಮಾಡ್ತೀನಿ ಹಂಗೆ ಹಿಂಗೆ ಮಾಡ್ತೀನಿ, ನನಗೆ ಅಷ್ಟು ತ್ರಾಸ ಮಾಡ್ಯ ನೀವು,
ಹ್ಮ್ ಹ್ಮ್ ಹ್ಮ್
ಹಾಂ ಇವಂಗೇನು ಮಾಡ್ತೀನಿ ಅದು ಮಾಡೋ ತೋರಿಸ್ತೀನಿ, ನನಗೆ ಮಾಡ್ಯಾನಲ್ಲ ಇವ, ಇವ ನಾ ಅಲತ ಬೇರೆ ಮಾಡ್ತೀನಿ ಇವಂಗ.
ಅಲ್ಲ, ಇದಕ್ಕೆ ಕಾರಣ ಕಾರಣ ಏನು ಅಂತ ವೆಂಕಟೇಶ್, ಯಾಕೆ ನಿಮ್ಮನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ?
ಏನಿಲ್ರಿ ಮೇಡಮ್, ನಾ ಏನು ಮಾಡಿದ್ದೆ ರೀ,
ಹ್ಮ್
ನನಗೆ ದುಡ್ಡು ಕೇಳ್ತಾ ಇದ್ದ. ಆಗಾಗ ನಾ ಏನು ಮಾಡಿದ್ದೆ, ನನ್ನ ಕಡೆ ಅಷ್ಟು ಆಗಲ್ಲಪ್ಪ, ನೀವು ಮೂವತ್ತು ಮೂವತ್ತು ಸಾವಿರ ಕಟ್ಲೆ ಕೇಳಿದ್ರೆ ನನ್ನ ಕಡೆ ಎಲ್ಲಿಂತ್ರ ಆಗುತ್ತೆ, ನನಗೆ ಅಷ್ಟು ಕೊಡೋಕ್ಕಾಗಲ್ಲ ಅಂದ ಕೂಡ್ಲೆ ನಾ ಏನು ಅವ್ರೇನಂತಾರೆ ರೀ, ಏ ಇಲ್ಲ ಹಂಗಂದ್ರೆ ನಾನು ಟೆಂಡ್ರ್ ರದ್ದು ಮಾಡಿಸ್ತೀನಿ ಅಂತೇಳಿ ಇಮಿಡಿಯೇಟ್ಲಿ ಕುಂತ್ರಿ.
ಹ್ಮ್ ಹ್ಮ್ ಹ್ಮ್
ನನಗೆ ಮುಂದಿಂದ ಏನು ತಿಳಿಲಿಲ್ಲ. ಆಗಾಗ ನಾ ಏನು ಮಾಡಿದೆ, ಲೋಕಾಯುಕ್ತ ಆಫೀಸ್ಗೆ ಹೋದೆ ರೀ.
ಹ್ಮ್
ಸರ ನಮ್ಗೆ ಹಿಂಗೆ ಮಾಡಂತೈತ್ರಿ, ಹಿಂಗೆ ತ್ರಾಸ ಆಗಂತೈತಿ, ನಿಮ್ಮ ಕಾಲು ಹಿಡಿತೀನಿ, ನಮಗಿದು ಇದು ಗು ಗುತ್ತಿಗೆದಾರ ಬಿಟ್ಟು ನಂದು ಬೇರೆ ಏನು ಕೆಲಸ ಇಲ್ಲ ಅಂತೇಳಿ ನಾವು ಅವ್ರ ಕೆ ಅವ್ರು ನಮ್ಮ ಉಳ್ಳನವ್ರ ಸಾಹೇಬ್ರ ಕಡೆ ಕೇಳ್ಕೊಂಡಾಗ ಅವ್ರು ಏನು ಮಾಡಿದ್ರು, ಇಲ್ಲಪ್ಪ ಮಾಡೋಣಂತ, ಹಂಗ್ಯಾಕೆ ತೊಂದರೆ ಮಾಡ್ತಾ ಇದ್ದಾರೆ, ಹೋಗಿ ಕೇಳೋಣಂತ ಅಂತೇಳಿ ನಮ್ಮ ಉಲ್ಲನ ಉಲ್ಲನವ್ರ ಸಾಹೇಬ್ರು ಕೂಡ ಅವ್ರಿಗೆ ಅರೆಸ್ಟ್ ಮಾಡಿದ್ರು ಮೇಡಮ್ ಆ ಕೇಸ್ದಾಗ.
ಹ್ಮ್ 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 ಹ್ಮ್
ಅವರು ಸ್ವತಃ ನಾ ಇಷ್ಟು ದಿವಸ ಅವರೇ ಅವರೇ ಇದ್ರ ಮ್ಯಾಗ ಅದೇನ್ರಿ ಮೇಡಮ್. ಯಾಕಂದ್ರೆ ಈಗೂ ಕೂಡ ನನಗವರು ಏನಂತಾರೆ, ಹೆಂಗದೀಪ ಆರಾಮದಿಯಲ್ಪ ಅಂತೇಳಿ ಅವ್ರ ಧೈರ್ಯದ ಮ್ಯಾಗ ನಾ ಅದೇನ್ರಿ ಮೇಡಮ್. ಯಾಕಂದ್ರೆ ಈಗ ನಮ್ಮ ತಂದೆ ಕೂಡ ಇಲ್ಲ, ಹಾಗಾಗಿ ಅವ್ರ ಇದ್ರ ಮ್ಯಾಗ ನಾ ಅದೀನಿ.
ಓಕೆ, ಅಲ್ಲ, ಈಗ ಇವ್ರ ವಿರುದ್ಧ ನೀವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರು ನಿಮ್ಗೆ ಭಯ ಕಡಿಮೆ ಆಗ್ತಾ ಇಲ್ವಾ?
ಈಗಲೂ ಕೂಡ ನನಗೆ ಅದೇ ತೊಂದರೆ ಕೊಡ್ತಾ ಇದ್ದಾನೆ.
ಪೊಲೀಸರ ಕಂಪ್ಲೇಂಟ್ಗೂ ಅವ್ರು ಹೆದರ್ತಾ ಇಲ್ವಾ?
ಇಲ್ರಿ ಮೇಡಮ್, ಪೊಲೀಸ್ ಇಲ್ಲಿ ಲೋಕಲ್ ಪೊಲೀಸರಂತೂ ನಮ್ಮ ಮಾತು ಇದು ಆಗಲ್ರಿ ಮೇಡಮ್.
ಹ್ಮ್
ಯಾಕಂದ್ರೆ ಅವ್ರು ಪೂರಾ ಸ್ವಲ್ಪ ಅವ್ರಿಗೆ ನೋಡಿದ್ರೆ ಜನ ಜನಗಳು ತುಂಬ ಹೆದರ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗ ನನಗೆ ಇಷ್ಟು ತ್ರಾಸ ಆಗಂತೈತೆ ಅಂತೇಳಿ ನಾ ಇಲ್ಲಿ ಇಲ್ಲಿ ಮಟ್ಕಿಗೆ ಬಂದೇನ್ರಿ ಮೇಡಮ್. ದಯಾಮರಣ ಮಾಡ್ಕೋಬೇಕಂತೇಳಿ ಇಲ್ಲಿ ಮಟ್ಕಿಗೆ ಬಂದು ನಾ ಇಷ್ಟೆಲ್ಲ ಈ ಕಾರಣಕ್ಕೆ ನಾ ಇಲ್ಲಿ ಮಠ ಬರ್ಬೇಕಂದ್ರೆ ಇದೇ ಕಾರಣ ರೀ ಮೇಡಮ್. ಒಂದು ಸಹಾಯಕರ ನಮ್ಗೆ ಇದು ಅನುಕೂಲ ಮಾಡಿಕೊಡ್ರಿ.
ಹ್ಮ್ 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 ಓಕೆ, ಹಾಗೆ ಲೈನಲ್ಲಿ ವೆಂಕಟೇಶ್, ನಿಮ್ ಜೊತೆ ಮಾತಾಡ್ತೀನಿ.
ಇದನ್ನ ಬಿಟ್ಟು ನಾನು
ಈಗ ನಮ್ ಜೊತೆಗೆ ಮಾತಾಡೋದಕ್ಕೆ ಕಾರ್ಪೊರೇಟರ್ ಬಶೀರ್ ಅಹಮದ್ ಅವರು ಸಂಪರ್ಕದಲ್ಲಿದ್ದಾರೆ. ಬಶೀರ್ ಅಹಮದ್ ಅವರೇ, ಯಾಕೆ ಈ ರೀತಿ ವೆಂಕಟೇಶ್ಗೆ ತಾವು ಕಿರುಕುಳ ಕೊಡ್ತಾ ಇದ್ದೀರಿ? ಯಾಕೆ ಅವ್ರು ಇಷ್ಟೊಂದು ಆರೋಪ ಮಾಡ್ತಾ ಇದ್ದಾರೆ ತಮ್ಮ ಮೇಲೆ? ದಯಾಮರಣಕ್ಕೂ ಅರ್ಜಿ ಹಾಕಿದ್ದಾರೆ.
ಮೇಡಮ, ನಾವು ವೆಂಕಟೇಶ್ ಫಸ್ಟ್ ಮಾತು ಎಲ್ಲೇ ಇದಾನ ಏನಿದಾನ ಎರಡು ವರ್ಷದಿಂದ ನಾನು ನೋಡಿಲ್ಲ.
ಹೇಳಿ.
ಎರಡು ವರ್ಷದಿಂದ ವೆಂಕಟೇಶನ ನೋಡಿಲ್ಲ.
ಹ್ಮ್
ನಮ್ಮ ವಾರ್ಡ್ನಲ್ಲಿ ಬರಂಗಿಲ್ಲ. ಅವ್ರು ಲೇಬರ್ ಬರ್ತಾರೆ, ಕೆಲಸ ಮಾಡ್ತಾರೆ, ಹೋಗ್ತಾರೆ.
ಹ್ಮ್
ಅವ್ರು ಇನ್ನ ಭೇಟಿನೇ ಇಲ್ಲ ನಮ್ಗೆ. ಅವ್ರು ಅವ್ರು ನಮ್ಮ ಮ್ಯಾಗ ಲೋಕಾಯುಕ್ತ ಕೇಸ್ ಮಾಡಿದ್ದಾರೆ ಮತ್ತು ಜೀವದ ಬೆದರಿಕೆ ನಂಗೆ ಹಾಕಾಕ್ತಾರೆ ಅವ್ರು.
ಹ್ಮ್
ನಾನು ಎಸ್ ಎಸ್ ಟಿ ಕೇಸ್ ಮಾಡ್ತೀನಿ ಅನ್ನಾಕತ್ತಾರೆ ಮತ್ತು kidnapping rape and kidnapping case ಹಾಕ್ತೀನಿ ಅಂತ ಅನ್ನಾಕತ್ತಾರೆ.
ಹ್ಮ್ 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 ಹ್ಮ್
ಮತ್ತು ನಾವು ನಮ್ಮ ಈ ಜಾತಿ ಮ್ಯಾಗ ಬೈದಾರ ಅಂತ ಅದು ಕೇಸ್ ಹಾಕ್ತೀನಿ ಅನ್ನಾಕ್ತಾರೆ. ಅವ್ರು ಏನೇನೋ ಅಪವಾದ ಮಾಡಾಕ್ತಾರೆ.
ಹ್ಮ್ ಹ್ಮ್
ನಾವು ಅವ್ರಿಗೆ ಭೇಟಿನೇ ಇಲ್ಲ, ನಾನು ನೋಡಿಲ್ಲ. ನಮ್ಮ ಅವ್ರು ಏನಿಲ್ಲ ಅವ್ರಿಗೆ ನಾವು ನಮಗೆ ಅವ್ರಿಗೆ ಎಲ್ಲೇ ಕಾಂಟ್ಯಾಕ್ಟ್ ಆಗೈತೆ ಅವ್ರು ಅದರ ಕೇಳ್ರಿ ಮೇಡಮ್.
ಓಕೆ, ಒಂದ್ ನಿಮಿಷ, ಅವರೇ ಮಾತಾಡ್ತಾರೆ. ವೆಂಕಟೇಶ್ ಹೇಳಿ, ನಿಮ್ಮನ್ನ ಭೇಟಿ ಆಗೇ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹೇಳಿ, ಏನಾಗಿದೆ ಅವರಿಂದ ನಿಮ್ಗೆ ತೊಂದರೆ ಅಂತ?
ಮೇಡಮ್ ಲಾಸ್ಟ್ ಟೈಮ್ ರೀ ಡಾಕಪ್ ಸರ್ಕಲ್ ಹತ್ತಿರ ರಾತ್ರಿ ಹತ್ತುವರೆ ಸುಮಾರ ಏನ್ರಿ ನಮ್ಮ ಅಮ್ಮನ ಮನೆಗೆ ಹೋದಾಗ ಅವರು ಸೀದಾ ಕಾಳಮಕ್ಷಿಲಿಂತ್ರ
ಅವ್ರ ಹತ್ರನೇ ಮಾತಾಡಿ, ಬಶೀರ್ ಅಹಮದ್ ಅವ್ರ ಜೊತೆನೆ ಮಾತಾಡಿ ವೆಂಕಟೇಶ್.
ಹಲೋ ಹಲೋ ರೀ madam.
ಮಾತಾಡಿ
Hello sir,
Basheer Ahmed ಅವರೇ, ಕೇಳ್ತಾ ಇದೆಯಾ ತಮ್ಗೆ?
hello
ಹಾಂ, ಕೇಳಕ್ ಕೇಳಾಗ್ತೈತಿ.
hello sir.
ಹಾ, ಮಾತಾಡ್ತಾ ಇದಾರೆ ವೆಂಕಟೇಶ್, ಕೇಳಿಸ್ಕೊಳ್ಳಿ.
ಹ್ಞೂ
ಸರ ನೀವು ಸರ ನೀವು ಲಾಸ್ಟ್ ಟೈಮ್ ಕಾಳಮಕ್ಷಿಲಿಂತ್ರ ಏನು ನಮ್ಮ ಅಂಜುಮನ್ ಸ್ಕೂಲ್ ಕಡೆಲಿಂತ್ರ ಹೋದಾಗ ನಾ ನಿಮ್ಗೆ ಹತ್ತುವರೆ ಸುಮಾರ ನಾ ನಿಮ್ಗೆ ಕಣ್ಣಿಗೆ ಬಿದ್ದಾಗ ನೀವೇನು ಮಾಡಿದ್ರಿ? ನಾ ಅಲ್ಲಿ ನಾವು ಒಂದಕ್ಕಂತೇಳಿ ಹೋದಾಗ ನೀವಲ್ಲಿ ಏನು ಮಾಡಿದ್ರಿ? ಕಾರ್ ಇಮಿಡಿಯೇಟ್ಲಿ ಹಿಂದ್ಗಡೆ ತಂದ್ರಿ. ಹಿಂದ್ಗಡೆ ತಂದಾಗ ನಾ ಇರೋದು ಒಬ್ಬನ, ನಿಮ್ಮ ಕಾರಲ್ಲಿ ಇದ್ರು ನಾಲ್ಕೈದು ಜನ. ಹಾಂ, ಅಲ್ಲಿ ಇರ್ಬೇಕಿತ್ತ ನಾವು ಹೋಗ್ಬೇಕಿತ್ತ? ಅದೇ ಅದೇ ಹೇಳ್ರಿ ಸರ್. ಗಬಕ್ನ ಬಂದು ನನಗೆ ಅವ್ರು ಹೊಡೆದಿದ್ದು, ಅವ್ರು ಏನಾರು ಹೊಡೆದಿದ್ರೆ ನಾ ಒಬ್ಬನೇ ಇದ್ದಲ್ಲ, ನಾನು ಹಿಂದೆ ಮುಂದೆ ಯಾರು ಇದ್ದಿದ್ದೆ ಇಲ್ಲ
ಮೇಡಮ.
ಅಲ್ಲ. ಮುಂದೆ ನಮ್ಗೆ ಏನೈತಿ ಹೇಳ್ರಿ ಸರ್?
ಹಲೋ
ಹಾಂ
ಹಲೋ
ಹೇಳಿ ಬಶೀರ್ ಅಹಮದ್ ಅವರೇ.
ಮೇಡಮ, ಅವ್ರಿಗೆ ಕೇಳ್ರಿ. ನಾ ಫಸ್ಟ್ ಮತ್ತೆ ಕಾಳೆ ಮಿಶ್ರಣೆ ಹೋಗಿಲ್ಲ, ಅವ್ರಿಗೆ ನಾ ಭೇಟಿನೇ ಇಲ್ಲ, ಅವ್ರು ನಾ ನೋಡಿಲ್ಲೇನಿಲ್ಲ. ಇವ್ರ ಸುಮ್ಕ ಎಲ್ಲೇ ಯಾರು ಕಾಳಮಕ್ಷಿ ನಾವು ನಮ್ಗೆ ಹತ್ತುವರೆಗೆ ಆ ಆ ಟೈಮ್ನಲ್ಲಿ ಆ ಕಡೆ ಹೋಗಂಗಿಲ್ಲ ನಾನು. ಫಸ್ಟ್ ಮಾತು ನಾವು ಏನು ಇದ್ರೆ ಓಣಿ ಕಡೆ ಇರ್ತೀನಿ ಹತ್ತುವರೆಗೆ. ಈ ಸುಳ್ಳು ಹೇಳಾಕ್ತಾರ ಅವರು ಸುಮ್ಕ ಮೈ ಮ್ಯಾಗ. ನಮ್ಮ ಏನು ಮೇಡಮ್ ಅವ್ರು ಕ್ರಿಮಿನಲ್ ಮ್ಯಾನ್ ಅದಾರ, ಯಾವಾಗಲೂ ನೋಡಿದ್ರೆ ಯಾವಾಗಲೂ ಕ್ರಿಮಿನಲ್ ಮ್ಯಾನ್ ನಮ್ಮ ಮ್ಯಾಗ ಯೂಸ್ ಮಾಡಾಕತ್ತಾರ. ನಾವು ಏನು ಬೆಟ್ಟಿನಿಲ್ಲ ಏನಿಲ್ಲ, ಇವರು ಸುಮ್ಮಂಗ ಅಪವಾದ ನಮ್ಮ ಮ್ಯಾಗ ಹೆಸರು ಮಾಡಾಕತ್ತಾರ ಇವ್ರು. ಇವ್ರಿಗೆ ಹೇಳ್ರಿ ಮೇಡಮ್, ನಾವು ಫ್ಯಾಮಿಲಿ ಮನುಷ್ಯರ, ಇಂಥ ಅವ್ರಿಗೆ ಯಾಕೆ ಮಾಡಲಿ? ನಮ್ಮ ಸಣ್ಣ ಮಕ್ಕಳೈತಿ, ಅವ್ರಿಗೆ ಯಾಕೆ ನಾವು ತಪ್ಪು ನೋಡಿ? ಅವ್ರು ಕೇಸ್ ಮಾಡ್ಯಾರ, ಕೇಸ್ ಫೈಟ್ ನಡ್ಯಾಕತ್ತೈತಿ ಕೋರ್ಟ್ನಲ್ಲಿ. ಅವ್ರು ಸುಮ್ಕದ ಒಂದಕ್ಕೊಂದು ಬೆಳೆಸ್ಕೊಂಡು ಹೋಗೋಣ ಹೊಂಟಾರ. ನಾ ಅವ್ರೇನು ಮಾತಾಡಿಲ್ಲ. ನಾ ಕಾರ್ಪೊರೇಷನಲ್ಲಿ ಕೆಲ್ ಅವ್ರ ಮ್ಯಾಗ ಕೆಲಸ ಮಾಡಾಕ್ತಿಲ್ಲ. ಅವ್ರು ಎಲ್ಲಾರು ಅರ್ಜಿ ಮಾಡ್ಯಾರ, ಭಾಳ ಮಂದಿ ನೋಟಿಸ್ ಮಾಡ್ಯಾರ. ಇದು ಸತಾ ಬಂದು ಒಂದು ದಿವಸ ನಿಮ್ಗೊಂದು ಅಚಾನಕ ಬರ್ರಿ, ನಾಲ್ಕೈದು ದಿವಸ ಎಂಟು ಹತ್ತು ದಿವ್ಸನಾಗ ಬಿಟ್ಟು ಅಚಾನಕ ಬರ್ರಿ, ನೀವು ವಾರ್ಡ್ನಲ್ಲಿ ಚೆಕ್ ಮಾಡ್ರಿ, ಕ್ಲೀನಿಂಗ್ ಇರಂಗಿಲ್ಲ. ಕಮಿಷನರ್ ಸ್ವತಃ ನೋಡಿ ಅವ್ರ ಮ್ಯಾಗ ನೋಟಿಸ್ ಮಾಡಿದ್ರೆ ಹೈಕೋರ್ಟ್ ಹೋಗ್ಯಾರ ಅವ್ರು. ಒಂದಿಲ್ಲ ಸರ್ ಮೇಡಮ್, ಅಟ್ ಒಂದ ಲೋಕಾಯುಕ್ತ ಮಾಡ್ಯಾರ, ಈಗ ಹೈಕೋರ್ಟ್ ಹೋಗ್ಯಾರ. ಈಗ ಮುಂದೆ ಇದು ಇದು ಅಪವಾದ ನನ್ನ ಮ್ಯಾಗ ಇದು ಬಿಟ್ಟು ಮತ್ತೊಂದು ನಮ್ಮ ಮತ್ತೊಬ್ಬರ್ಗ ಹಿಂಗ ಹೇಳ್ತಾರ ಅವ್ರ.
ಓಕೆ ವೆಂಕಟೇಶ್ ಅವ್ರು ನಿಮ್ಮನ್ನ ಭೇಟಿ ಮಾಡಿನೇ ಇಲ್ಲ, ಏನು ತೊಂದರೆ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾ ಇದಾರೆ.
ಹಾಂ.
ಏನ್ ಹೇಳ್ತೀರಾ ಕೊನೆಯದಾಗಿ?
ಅಲ್ರಿ ಮೇಡಮ್, ಈಗ ನನ್ನ ಕಡೆ ಅಲ್ರಿ, ನಾ ಸುಮ್ ಸುಮ್ಮನೆ ನಾ ಯಾಕೆ ಹೋಗ್ಲಿ? ನನ್ನ ಕಡೆ ರೊಕ್ಕ ಜಾಸ್ತಿ ಆಗ್ಯಾವ್ರಿ ಮೇಡಮ್. ನನ್ನ ಮನೆ ಕೇಳ್ರಿ ಇಲ್ಲಿ, ನನ್ನ ಮನೆ ನಾ ಬಾಡಿಗೆ ತುಂಬಿ ನಾ ಜೀವನ ಮಾಡ್ಬೇಕಂದ ನಂಗೆ ನಂಗೆ ರಗಡ್ರಿ. ಈಗ ನನಗೆ ಲಾಸ್ಟ್ ಟೈಮ್ ಟೆಂಡರ್ನಿಂಗ್ ರದ್ದು ಮಾಡ್ತೀನಿ ಅಂದಾಗ ನಾನು ನಾನು ಕೂಡ ಹೈಕೋರ್ಟ್ಗೆ ಹೋಗಿ ನಾಸ್ತಿ ಆರ್ಡರ್ ತಂದೇನ್ರಿ ಮೇಡಮ್.
ಹ್ಮ್
ಯಾರಿಗೇನು ನಾವು ಅಪವಾದ ಹೊರ್ಸಿಲ್ರಿ. ನನ್ನ ನನ್ನ ಕೆಲಸ ನಾ ಕಳ್ಕೊಳಕ್ ಕುಂತೀನಿ ಅಂತೇಳಿ ನಾ ಹೈಕೋರ್ಟ್ಗೆ ಹೋಗಿ ಆರ್ಡರ್ ಆರ್ಡರ್ ಮಾಡ್ಕೊಂಡ್ ಬಂದೇನ್ರಿ ಮೇಡಮ್. ಅದು ಬಿಟ್ಟು ನಾನು ಬೇರೆ ಏನು ಕೆಟ್ಟ ಉದ್ದೇಶಲಿಂತ್ರ ಅವ್ರಿಗೆ ಒಂದು ದಿವಸ ನಾನು ಯಾರ ಮುಂದೆ ನಾನು ಹಿಂಗ ಹಂಗಂತ ಯಾರ ಮುಂದೆ ಹೇಳ್ಕೊಂಡಿಲ್ರಿ. ನನ್ನ ಮನಿದ ಪರಿಸ್ಥಿತಿ ಏನೈತಿ, ಆ ನನ್ನ ನನ್ನ ತಾಯಿ ಎಲ್ಲಿಗೆ ದವಾಖಾನೆ ಕರ್ಕೊಂಡು ಹೋಗ್ಬೇಕು, ಆ ದವಾಖಾನೆ ಕರ್ಕೊಂಡು ಹೊಂಟೀನಿ ಬರ ಅಂತೀನಿ, ಅವ್ರ ಗುಳಿಗೆ ಔಷಧ ತೊಗೊಳಕ್ ಕುಂತೀನಿ, ಅವ್ರ ಏನು ತಿಂದಾರಿಲ್ಲ ಬಿಡೋದಿಲ್ಲ, ಅದ ನನ್ಗೆ ರಗಡಾಗಿರ್ತೈತ್ರಿ
ಈಗ ಈಗ ತಮ್ಗೆ ಯಾವ ರೀತಿ ನ್ಯಾಯ ಬೇಕು ವೆಂಕಟೇಶ್ ಅವರೇ? ಏನ್ ಮಾಡಕ್ ಹೊರಟಿದ್ದೀರಿ ಈಗ ತಾವು ಮುಂದೆ?
ಮೇಡಮ್ ನಮಗೆ ನೋಡ್ರಿ ಒಂದು ದಯಾಮರಣಕ್ಕರ ಅವಕಾಶ ಮಾಡಿಕೊಡ್ರಿ, ಇಲ್ಲಿಕಂದ್ರೆ ನಮಗೆ ಒಂದು ದಾರಿಗೆ ದುಡ್ ದುಡ್ಕೊಂಡು ತಿನ್ನಕರ ಒಂದು ದಾರಿ ಮಾಡಿಕೊಡ್ರಿ
ಓಕೆ ವೆಂಕಟೇಶ್ ಅವರೇ, ದಯವಿಟ್ಟು
ಹಲೋ ಹಲೋ
ಏನ್ರಿ. ಇಲ್ಲಾಂದ್ರೆ ನಾವು
ಹೇಳಿ. ಬಶೀರ್ ಅಹಮದ್ ಅವರೇ ಹೇಳಿ
ಮೇಡಮ್, ದಯಾ ಮಣ ನಾವ್ ಯಾಕೆ ಅವ್ರಿಗೆ ಮಾಡ್ಲಿ ರೀ? ನಮ್ಗೇನು ಕಾಂಟ್ರಾ ಟೆಂಡರ್ ನಂಗೆ ಸಂಬಂಧ ಕಾರ್ಪೊರೇಷನ್ಗೆ ಅದ ಕಾರ್ಪೊರೇಷನ್ಗೆ ಬೇಕು ಬಿಟ್ಟಿದ್ದು. ನನ್ನ ಮ್ಯಾಗ ಯಾಕೆ ಆಪಾದನೆ ಮಾಡಾಕ್ತಾರ ಅವ್ರು ಸುಮ್ಕ? ಕಾರ್ಪೊರೇಷನ್ ಟೆಂಡರ್ ಕಾರ್ಪೊರೇಷನ್ಲಿಂದ ಆಗತ್ತ, ಅವ್ರು ಕ್ಯಾನ್ಸಲ್ ಆದ್ರೆ ಕಾರ್ಪೊರೇಷನ್ ಅವ್ರು ಮಾಡಾಕತ್ತಾರ. ನಂಗೆ ನನ್ನ ಯಾಕೆ ತೊಗೊಂಡ್ ಬೀಳಾಕತ್ತಾರ ಅವ್ರು ಸುಮ್ಕ? ನಾ ಅವ್ರಿಗೆ ಭೇಟಿ ಇಲ್ಲ ಏನಿಲ್ಲ. ಅದು ಏನ ಕಾಳಮಾಕ್ಷಿ ಕಾಳಮಾಕ್ಷಿ ಕಡೆ ನಾ ಯಾಕೆ ಹೋಗ್ಲಿ ರೀ ಮೇಡಮ್?
Hello madam, hello madam,
ನಂಗೆ ಮೇಡಮ್ ನಾಂದ ಆ ದಿವಸ
hello madam, madam hello
ಹೇಳಿ
hello
madam,
ಹೇಳಿ ಹೇಳಿ ಒಂದ್ ನಿಮಿಷ ಹೇಳಿ
ಹಲೋ
hello ರೀ,
ಹೇಳಿ ಹೇಳಿ ಬಶೀರ್ ಅವರೇ ಹೇಳಿ.
ಹಲೋ
ಹಲೋ ರೀ ಮೇಡಮ್, ಹಲೋ ರೀ madam, hello madam,
ಹಲೋ ಕೇಳ್ರಿ madam, ಕಾಳಮಕ್ಷಿ ಕಡೆ ಅವ್ರು ಹೇಳಾಕ್ತಾರಲ್ರಿ, ಆ
ವೆಂಕಟೇಶ್ ಅವರೇ ಒಂದ್ ನಿಮಿಷ
hello madam, hello madam, hello ರೀ ಮೇಡಮ್, ಹಲೋ ರೀ, ಒಂದ್ ನಿಮಿಷ ಕೇಳ್ರಿ ಇಲ್ಲಿ ಮೇಡಮ್, ಮೇಡಮ್ ಒಂದ್
ದಿವಸ ನಂದು location ತೆಗೀರಿ. ಅವ್ರು ಕಾಳಮಕ್ಷಿ ಕಡೆ ನಮ್ದು ಹೆಸರು ಬಂದ್ರೆ
ಹೇಳಿ ವೆಂಕಟೇಶ್ ಹೇಳಿ ಹೇಳಿ
ನಿಮಿಷ ಕೇಳ್ರಿ ಇಲ್ಲಿ ಮೇಡಮ್. ಅವ್ರದ್ದು ಏನ್ ಕೇಳ್ತೀರಿ, ನಮ್ದು ಕೇಳ್ರಿ ಮೇಡಮ್ ಇಲ್ಲಿ.
ಹೇಳಿ ವೆಂಕಟೇಶ್ ಅವರೇ ಹೇಳಿ, ಏನಾಯ್ತು ಹೇಳಿ.
ಹಲೋ ಮೇಡಮ್, ನೋಡ್ರಿ ಮೇಡಮ್, ಈಗ ಅವ್ರ ಅಲ್ಲಿ ಕೇಳ್ರಿ ಮೇಡಮ್ ಇಲ್ಲಿ.
ಒಂದ್ ನಿಮಿಷ ಬಶೀರ್ ಅವರೇ, ಒಂದ್ ನಿಮಿಷ ವೆಂಕಟೇಶ್ ಮಾತಾಡ್ತಾರೆ ಇರಿ.
ಅಲ್ಲ ಒಂದ್ ನಿಮಿಷ ಕೇಳ್ರಿ ನೀವು. ಅಲ್ರಿ ಮೇಡಮ್ ಒಂದ್ ನಿಮಿಷ ಕೇಳ್ರಿ. ಈಗ ಅವ್ರ ಅಂತಾರ ನನ್ನ ಕಾರ್ಪೊರೇಷನ್ ಸಂಬಂಧ ಇಲ್ಲ, ನಾ ಎದಕ್ಕೆ ಅವ್ರು ಕೇಳಾಕ್ ಹೋಗ್ಲಿ ಅಂತಾರ. ಮತ್ತ ಅಲ್ಲಿ ಅಷ್ಟಿರ್ಲಾದ ರೊಕ್ಕ ನನಗೆ ಯಾಕೆ ಕೇಳಾಕ್ ಬಂದಿದ್ರಿ, ನಾ ಯಾಕೆ ಅವ್ರು ಕೇಸ್ ಮಾಡಕ್ ಹೋಗಿದ್ದೆ ರೀ ಮೇಡಮ್?
ಹ್ಮ್
ಈ ಉದ್ದೇಶಕ್ಕೆ ನಾ ಯಾಕೆ ಕೇಸ್ ಮಾಡ್ತಿದ್ದೆ? ರೆಡ್ ಹ್ಯಾಂಡ್ ಆಗಿ ಯಾಕೆ ಸಿಕ್ಕೋತಿದ್ರೆ ಅವ್ರಿಗೆ? ಈ ಈ ಕಾರ್ಪೊರೇಷನ್ ಅವ್ರಿಗೆ ಸಂಬಂಧ ಇಲ್ಲ ಅಂತಂದ್ರೆ ಅವ್ರ ಯಾಕೆ ರೆಡ್ ಹ್ಯಾಂಡ್ ಆಗಿ ಸಿಗ್ತಿದ್ರೆ? ನಾ ಯಾಕೆ ಅವ್ರಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಸ್ಬೇಕಂತ ಮಾಡಿದ್ದೆ?
ಎಸ್ ಬಶೀರ್ ಅಹಮದ್ ಅವರೇ, ಅವ್ರು ಹೇಳೋ ಪ್ರಶ್ನೆಗೆ ಉತ್ತರ ಕೊಡಿ ತಾವು.
ಹಾಂ ಮೇಡಮ್
ಹಾ
ರೆಡ್ ಹ್ಯಾಂಡ್ ಆಗಿ ತಾವ್ಯಾಕೆ ಸಿಕ್ ಬೀಳ್ತಿದ್ರಿ, ಕಾರ್ಪೊರೇಷನ್ ನಿಮ್ಗೆ
ಅಲ್ಲ, ಈಗ
ಮೇಡಮ್
ಸಂಬಂಧ
ನನಗ್ ಸಂಬಂಧ ಇಲ್ಲ
ನಾನು
ಇಲ್ಲ ಅಂತ ಆದ್ರೆ ಅಂತ.
ಅಂತಂದ್ರ ಈಗ ನಾ ಅಲ್ರಿ ಮೇಡಮ್ ಕೇಳ್ರಿಲೆ, ಈಗ ಕೇಳ್ರಿಲೆ ಒಂದ್ ನಿಮಿಷ ಕೇಳ್ರಿಲೆ ಮೇಡಮ್, ಒಂದ್ ನಿಮಿಷ ಕೇಳ್ರಿ ನೀವು.
ನಂಗೆ ಹೇಳಕ್ ಹೇಳಕ್ ಕೊಡ ಅಂತ ಹೇಳ್ರಿ ಅವ್ರಿಗೆ. ಅವ್ರ ಉತ್ತರ ಅವ್ರ ಉತ್ತರ ಕೊಡ್ತೀನಿ ನಾನು.
ನಾ ನನಗೂ ನನ್ನ ವಾರ್ಡಿಗೆ ಸಂಬಂಧ ಇಲ್ಲ ಅಂತಂದ್ರೆ ನನಗೆ ಯಾಕೆ ರೊಕ್ಕ ಕೇಳಕ್ ಹೋಗಿದ್ರಿ ಮೇಡಮ್ ಅವ್ರೆ? ನನಗೆ ಅಷ್ಟು ಕೊಡಿ ಇಷ್ಟು ಕೊಡು ಅಂತೇಳಿ ನಂಗೆ ಯಾಕೆ ಕೇಳಕ್ ಹೋಗಿದ್ರ ಅಮೌಂಟ್ ರೀ? ಹಾ, ಈಗ ಅಮೌಂಟ್ ಆ ಅಮೌಂಟ್ ಕೊಟ್ಟಾಗ ಅವ್ರು ಸಿಕ್ಕೊಂಡಾರಿಲ್ರಿ ಲೋಕಾಯುಕ್ತರ ಕಡೆ. ಮತ್ತೆ ಇವ್ರಿಗೆ ಸಂಬಂಧ ನನ್ನ ವಾರ್ಡ್ ಇವ್ರಿಗೆ ಸಂಬಂಧ ಇಲ್ಲ ಅಂತಂದ್ರೆ ಇವ್ರ ಯಾಕೆ ನನಗೆ ರೊಕ್ಕ ಕೇಳಕ್ ಬಂದಿದ್ರಿ ಮೇಡಮ್?
ಎಸ್ ಬಶೀರ್ ಅಹಮದ್ ಅವರೇ, ತಾವು ಲಂಚ ಯಾಕೆ
ಹಾ,
ನಂಗೆ ನಂಗೆ ಹೇಳಕ್ ನಂಗೆ
ಕೇಳಿದ್ರಿ ಹಾಗೆ ಅನ್ನೋದು
ಇವ್
ಹೇಳಕ್ ಕೊಡ ಅಂತ ಹೇಳ್ರಿ ಅವ್ರಿಗೆ.
ವೆಂಕಟೇಶ್ ಅವ್ರ
ನಂಗೆ
ಸಂಬಂಧ ಐತೆ ಅಂತೇಳಿ
ಪ್ರಶ್ನೆ.
ಮೇಡಮ್ ನಂಗೆ ಹೇಳ ಹೇಳಕ್ ಕೊಡಂಗಿಲ್ಲ ಅವ್ರು ಮೇಡಮ್ ಯಾವಾಗಲ.
ರೊಕ್ಕ ಕೇಳಕ್ ಬಂದಾನಲ್ರಿ. ಇವ್ರ ಸಂಬಂಧ ಐತಿ, ನನಗ್ ಸಂಬಂಧ ಐತಿ, ಇವ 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 ರೊಕ್ಕ ಇವ್ ರೊಕ್ಕ ಅಲ್ರಿ.
ಒಂದ್ ನಿಮಿಷ ವೆಂಕಟೇಶ್, ಬಶೀರ್ ಅವ್ರು ಮಾತಾಡ್ತಾರೆ, ಒಂದ್ ನಿಮಿಷ ವೆಂಕಟೇಶ್.
ಮತ್ತೆ ಕೇಳ್ರಿ ಮೇಡಮ್ ಇಲ್ಲಿ.
ಎಸ್ ಬಶೀರ್ ಅವರೇ ಹೇಳಿ, ಕೊನೆದಾಗಿ ಏನ್ ಹೇಳ್ತೀರಾ ತಾವು?
ಮೇಡಮ್ ನಾವು ರೈಟಾಗ ರೈಟಾದಾಗಿ ಅವ್ರು ಸಿಕ್ಕೊಂದ ಅನ್ನಾಕ್ತಾರಲ್ರಿ, ಹಂಗ ಆದ್ರೆ ನಾನು ನಾನು ರಾಜೀನಾಮೆ ಕೊಡ್ತೀನಿ.
ಅಲ್ಲ, ತಾವು ರೆಡ್ ಹ್ಯಾಂಡ್ ಆಗಿ ಸಿಕ್ ಬಿದ್ದಿರೋದ್ ಬಗ್ಗೆ, ಲಂಚ ತಗೊಂಡಿರೋದ್ ಬಗ್ಗೆ, ಅವ್ರಿಗೆ ಬೆದರಿಕೆ ಹಾಕ್ತಿರೋದ್ರ ಬಗ್ಗೆ ಹೇಳ್ತಾ ಇದಾರೆ ಅವರು.
ಇಲ್ಲ ಇಲ್ಲ ಇದು ಇಲ್ಲ, ಅವ್ರು ಏನು ಮಾಡ್ಯಾರ ಬೇರೆ ಒಂದು ನಾನು ಓಣಿ ಒಂದು ನಮ್ಮ ಓಣಿ ಮನುಷ್ಯ ಕಡೆ ಕೊಟ್ಟೆ ಹೋಗಿ ತಮ್ಮಂದು ಆಫೀಸ್ನಾಗ ಕುಂದ್ರಸ್ಯಾರ ಮೇಡಮ್.
ಹೇಳಿ ಹೇಳಿ.
ನಮ್ಮ ಅವ್ರು ಒಂದು ಓಣಿ ನಮ್ಮ ಓಣಿ ಹ್ಯಾಂಡಿಕ್ಯಾಪ್ ಮೇಡಮ್ ಮನುಷ್ಯ ಅದಾನ, ನಮ್ಮ ಆಫೀಸ್ನಲ್ಲಿ ಬಂದು ಕುಂದಿರ್ತಾನೆ.
ಹ್ಮ್
ಹ್ಯಾಂಡಿ ಹ್ಯಾಂಡಿಕ್ಯಾಪ್ ಇದ್ದ ಸಲುವಾಗಿ ಅವ ನಮ್ಮ ಅಲ್ಲಿ ಕೇಳ್ರಿ, ಅದೇ ಅದೇ ಹೇಳಾಕ್ತೀನಿ.
ಅಲ್ಲ, ಲೋಕಾಯುಕ್ತರ ಕೈಯಲ್ಲಿ ಸಿಕ್ಬಿದ್ದಿರೋದ್ ನಿಜ ಅಲ್ವಾ ಬಶೀರ್ ಅಹಮದ್ ಅವರೇ?
ನಮ್ಮ ಓಣಿ ಹುಡುಗ ಕಡೆ ಕೈಯಾಗ ಕೊಟ್ಟು ನಮ್ಮ ಆಫೀಸ್ನಲ್ಲಿ ತಂದು ಕುಂದರ್ಸ್ಯಾರ ಅವ್ರು. ಅವ್ರ ಕೈಲಿಂದ ಸಿಕ್ಕೈತಿ, ನಮ್ಮ ಕಡೆನೇ ಏನು ಸಿಕ್ಕಿಲ್ಲ. ಇದು ಸುಳ್ಳು, ಅಪವಾದನ ಮಾಡಕತ್ತಾರ ಇವ್ರು.
ಅಲ್ಲ, ಲೋಕಾಯುಕ್ತರ ಕೈಯಲ್ಲಿ ನೀವು ಸಿಕ್ಬಿದ್ದಿದ್ದು, ಲಂಚ ತಗೊಳ್ಳುವಾಗ ರೆಡ್ ಹ್ಯಾಂಡ್ ಆಗಿ
ಇಲ್ಲ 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 ಇಲ್ಲ
ಅಲ್ರಿ ಮೇಡಮ್,
ಸಿಕ್ಬಿದ್ದಿದ್ದು ನಿಜ ಅಲ್ವಾ
ಇಲ್ಲ ಸುಳ್ಳು ಇದೆ,
ಮೇಡಮ್ ಒಂದ್ ನಿಮಿಷ ತಡ್ರಿ
ಅವರೇ.
ಸುಳ್ಳ ಸುಳ್ಳು ಇದೆ.
ಮೇಡಮ್, ಮೇಡಮ್ ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್. ಅಲ್ಲ ಮೇಡಮ್, ಅಲ್ಲ ರೀ, ಅಲ್ಲ ಒಂದ್
ಬರೇ ಚೀಟಿಂಗ್ ಮಾಡ್ತಾ
ಹೇಳಿ ವೆಂಕಟೇಶ್ ಅವರೇ, ವೆಂಕಟೇಶ್ ಅವರೇ ಹೇಳಿ, ಕೊನೆಯದಾಗಿ ಹೇಳಿ, ಏನ್ ಹೇಳ್ತೀರಾ
ನಿಮಿಷ ಕೇಳ್ರಿ ಇಲ್ಲಿ. ಅಲ್ಲ ಮೇಡಮ್, ಅಲ್ಲ ನಮ್ದು ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ನೀವು ಹೇಳಕ್ ಕೊಡ ಅಂತ ಹೇಳ್ರಿ, ಅವ್ರು ಹೇಳಕ್ ಕೊಡ ಅಂತ ಹೇಳ್ರಿ ಅವ್ರಿಗೆ.
ಅಲ್ಲ ಅಲ್ರಿ ಮೇಡಮ್, ಈಗ ನಾ ಒಂದ್ ಹೇಳ್ತೀನಿ, ಅಲ್ಲ ಕೇಳ್ರಿ ಇಲ್ಲಿ.
ಹೇಳಿ.
ಅಲ್ಲ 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 ಕೇಳ್ರಿ ಮೇಡಮ್.
ವೆಂಕಟೇಶ್ ಅವರೇ, ಕೊನೆಯದಾಗಿ ಏನ್ ಹೇಳ್ತೀರಾ ಹೇಳಿ.
ಅಲ್ಲ ಇದು ಒಂದ್ ಮಾತು ಕೇಳ್ರಿ ಮೇಡಮ್. ಅಲ್ಲ ಮೇಡಮ್ ನೋಡ್ರಿ, ಈಗ ಅವ್ರ ಸಂಬಂಧ ಇಲ್ಲ ಅಂತಾರ, ಆ ಮನ್ಷಾಗ ನನ್ ಕಡೆ ಯಾಕೆ ಕಳಿಸ್ತಾರ್ರಿ?
ಹ್ಮ್
ಈಗ ಆ ಮನ್ಷಾಗ ಆ ಮನ್ಷಾಗ ನಾ ಸಿಗಿಸ್ಕೊಟ್ಟಾಗ ಆ ಮನುಷ್ಯನ್ ಜೋಡಿ ಈ ಮನುಷ್ಯ ಸಿಕ್ಕೊಂಡಾನ ಅಂದಾಗ ಆ ಮನುಷ್ಯನ್ಗ ಈ ಮನುಷ್ಯ ಪಿ ಎ ಆಗಿ ದುಡಿಸ್ಕೊಂಡಿದ್ದಾರಿ. ದುಡಿಸ್ಕೊಂಡದಕ್ಕೆ ಏನೋ ಯಾವ್ದೋ ಉದ್ದೇಶ ಇರ್ಲಿ, ಈ ರೊಕ್ಕ ಅವಂಗ ತಲುಪಬೇಕ, ನನಗ್ ಬರಬಾರ್ದು ಅನ್ನೋ ಉದ್ದೇಶಲಿಂತ್ರ ಅವ್ರು ಮಾಡಿದ್ರಿ ಮೇಡಮ್.
ಓಕೆ
ಏನ್ರಿ ಈಗ ಆ ಮನುಷ್ಯ ನನ್ ಕಡೆ ರೊಕ್ಕ ಕೇಳಾಕ್ ಬರ್ತಾನ್ರಿ? ಹಾ, ಈಗ ಇನ್ನೊಬ್ಬನ ಮನುಷ್ಯ ನನ್ ಕಡೆ ಯಾಕೆ ರೊಕ್ಕ ಕೇಳಾಕ್ ಬರ್ತಾನೆ?
ಓಕೆ, ಇದು ವೆಂಕಟೇಶ್ ಅವರ ಪ್ರಶ್ನೆ. ಧನ್ಯವಾದ ವೆಂಕಟೇಶ್ ಅವರೇ ನಮ್ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ. ಬಶೀರ್ ಅಹಮದ್ ನಿಮಗೂ ಕೂಡ ಧನ್ಯವಾದ.